ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ನಾವು ಸ್ಟಾರ್ಟ್ ಮಾಡೋಣ. ಇವತ್ತು ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿದ್ವಿ. ಸ್ವಲ್ಪ ಕೆಲಸ ಇದೆ, ಆಚೆ ಹೋಗ್ತಾ ಇದ್ದೇನೆ ಇವಾಗ. ಹಾಗಿದ್ರೆ ಹೊರಡೋಣ. ಬಿಜಾಪುರಿಂದ ಬರ್ಬೇಕಾರೆ ನನ್ನ ಫ್ರೆಂಡ ಕೆಲವೊಂದು ನೆನಪುಗಳನ್ನು ಕೊಟ್ಟು ಕಳಿಸಿದ್ದಾನೆ. ಪ್ರತಿದಿನ ನನ್ನ ಬ್ಲಾಗಲ್ಲಿ ಕಾಣಲಿ ಅನ್ನೋ ಉದ್ದೇಶದಿಂದ ನಾನು ಇಲ್ಲೇ ಹಾಕ್ಕೊಂಡಿದ್ದೇನೆ. ಹಾಗಿದ್ರೆ ಹೊರಡೋ ಸಮಯ ಇದು. ನಾವು ಇವಾಗ ಒಂದು ವೇ ಟು ನವನಗರ ಇದ್ದೇವೆ. ಇವತ್ತು ವಾತಾವರಣ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಹಾಗೆ ಜಸ್ಟ್ ನವನಗರದಲ್ಲಿ ಹೋಗ್ತಾ ಇದ್ದೆ ನಾನು. ನನ್ನ ಫ್ರೆಂಡು ಪ್ರತೀಕ್ ಅವರ ಗಣಪತಿ ಹಬ್ಬ ಇರೋ ಕಾರಣ ಗಣಪತಿ ಪೇಂಟಿಂಗ್ಸ್, ಗಣಪತಿ ರೆಡಿ ಮಾಡ್ತಾರಂತಿಲ್ಲ, ತೋರಿಸೋ ಪ್ರಯತ್ನ ಮಾಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಅವ್ರ ಜರ್ನಿ ಯಾವ ಥರ ಇರ್ತೈತಿ, ಅವ್ರು ಯಾವ ಕ್ರಮಗಳನ್ನ ಕೈಗೊಳ್ತಾರೆ, ಏನೇನು ಕೆಲಸಗಳು ಇರ್ತೈತೆ ಅನ್ನೋದನ್ನು ಸ್ಮಾಲ್ ವಿವರಣೆ ಇವತ್ತು ಒಂದು ಡಿಫ್ರೆಂಟ್ ಆಗಿರಲಿ ಅನ್ನೋ ಉದ್ದೇಶದಿಂದ. ನಾವಿವಾಗ ಏಕದಂತ ಆರ್ಟ್ಸ್, ನನ್ನ ಫ್ರೆಂಡ್ ಅವರು ಇಲ್ಲಿ ಗಣಪತಿ ರೆಡಿ ಮಾಡ್ತಾರೆ. ಒಳಗಡೆ ಹೋಗೋಣ, ಏನು ಮಾಡ್ತಿದ್ದಾರೆ ತೋರಿಸ್ತೇನೆ ಬನ್ನಿರಿ. ಇಲ್ಲಿ ಏನು ನೋಡ್ತಿದ್ದೀರಿ ನೀವು? ಇಲ್ಲಿ ಗಣಪತಿ ಎಲ್ಲ ಇಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗಣಪತಿ ಹಬ್ಬ ಇರೋ ಕಾರಣ ಇಷ್ಟೊಂದು ಗಣಪತಿಗಳನ್ನು ತಂದಿದ್ದಾರೆ. ಮತ್ತು ಇಲ್ಲಿ ಕೆಲವೊಂದು ಗಣಪತಿಗಳು ಇಲ್ಲೇ ರೆಡಿ ಆಗಿದ್ದಾವೆ. ಇವಾಗ ಅಲ್ಲೇ ಏನು ನೋಡ್ತಿದ್ರು ಪ್ರತೀಕ್ ಅವರು, ಅವ್ರು ಮಾತಾಡ್ಸ್ಕೊಂಡು ಬನ್ನಿ. ಹಾಯ್ ಪ್ರತೀಕ್.
ಹಾಂ ಅಣ್ಣ.
ಏ ವಾಟ್ಸ್ಯಾಪ್ ವರ್ಕ್ ಎಲ್ಲ ಹೇಗೆ ನಡ್ತಿದ್ದ?
ಹಾಂ ಅಣ್ಣ, ಚಲೋ ನಡೀತಿದ್ದೆ.
ಹೌದಾ?
ಇನ್ನು
ಹಾಗೆ ಸುಮ್ಮನೆ ನವನಗರ ಕಡೆ ಹೋಗ್ತಾ ಇದ್ದೆ, ನೋಡಿದೆ ತುಂಬ ದಿನ ಆಗಿತ್ತು ಭೇಟಿಯಾಗಿರ್ಲಿಲ್ಲ.
ಹಾಂ ಅಣ್ಣ.
ಹಾಗೆ ನಿನ್ನೆ ಫೋನ್ ಮಾಡಿದಲ್ಲ, ನೆನಪಾಯ್ತು, ಹಾಗೆ ಬಂದು ಹೋಗೋಣ ಅಂತ ಬಂದೆ.
ಹಾಂ ಅಣ್ಣ. ಹಾಂ ಅಣ್ಣ. ಆಯ್ತು, ಚಲೋ ಆಯ್ತಣ್ಣ.
ಹೇಗೆ ಏನ್ತನ ಅಂತ ನಮ್ಮ ವೀಕ್ಷಕರೆಲ್ಲ ತಿಳಿಸ್ಕೊಡಿ.
ಹಾಂ ಅಣ್ಣ. ಅಣ್ಣ, ಇದು ನಮ್ದು ಏಕದಂತ ಆರ್ಟ್ಸ್ ವರ್ಕ್ಶಾಪ್ ಅಣ್ಣ. ಇಲ್ಲಿ ನೋಡಿ, ಇಷ್ಟು ಈ ಸುಮಾರು ಗಣಪತಿ ಅದಾವ ಅಣ್ಣ ಇಲ್ಲಿ, ನೀವು ನೋಡ್ಬೋದು.
ಪ್ರತೀಕ್, ಅದು ಎಷ್ಟು ಕೆಪಾಸಿಟಿ ಇರುತ್ತೆ, ಎಷ್ಟು ಗಣಪತಿ ಇಡ್ಬೋದು ಈ ಸೈಜನ್ನು?
ಇಲ್ಲಣ್ಣ ಒಂದು ಇಲ್ಲೊಂದು twenty two twenty five Ganapati ಇಡ್ಬೋದಣ್ಣ ಇಲ್ಲಿ.
ಆರಾಮ್ಸೆ ಇಡ್ಬೋದು.
ಹಾಂ, ಇಡ್ಬೋದಣ್ಣ.
ಓಕೆ, ಮತ್ತು ಅದೇ ರೀತಿಯಾಗಿ ಚಿಕ್ಕ ಚಿಕ್ಕ ಗಣಪತಿನೂ ಮನೆಯಲ್ಲೇ ಮಾಡ್ತೀರಾ?
ಹಾಂ, ಚಿಕ್ಕ ಚಿಕ್ಕ ಗಣಪತಿ ಎಲ್ಲ ನಮ್ದು ಆ ಕಡೆ ಇದೆ ಅಣ್ಣ. ಅದು ತ್ರಿವೇಣಿ ಬೇಕ್ರಿ ಕಡೆ ಬರ್ತೈತೆ ಅಣ್ಣ. ಈ ಸತಿ ನಾವು ಈ ಕಡೆ ಹಾಕೇವಿ ದೊಡ್ಡ ಎಲ್ಲ ಗಣಪತಿ ಮಾಡಕ್ಕೆ.
ಓಕೆ, ಅಂತಂದ್ರೆ ಸುಮಾರು ಚಿಕ್ಕ ಚಿಕ್ಕ ಗಣಪತಿಗೆ ಎಷ್ಟು ಸೇಲ್ ಆಗ್ತಾವೆ, ದೊಡ್ಡ ಗಣಪತಿಗಳೆಲ್ಲ ಎಷ್ಟು ಸೇಲ್ ಆಗ್ತಾವೆ?
ನಮ್ದು ಆಲ್ಮೋಸ್ಟ್ ಹೋದ ಸತಿ ಅಣ್ಣ ಐವತ್ತರಿಂದ ಐವತ್ತೈದು ಗಣಪತಿ ಸೇಲ್ ಆಗ್ಯಾವ ಅಣ್ಣ. ದೊಡ್ಡ ಒಂದು ಆರು ಸೇಲ್ ಆಗ್ಯಾವ.
ಓಕೆ, ಅಂದರೆ ಇವಾಗ ನೀವು ಸ್ಟಾರ್ಟ್ ಮಾಡಿಬಿಟ್ಟು ಮೂರು ವರ್ಷ ಆಯಿತು.
ಹಾಂ, ಮೂರು ವರ್ಷ ಆಯ್ತಣ್ಣ ಈಗ.
ಓಕೆ ಫೈನ್. ಅಂದರೆ ಇವಾಗ ಗಣಪತಿ ರೆಡಿ ಮಾಡೋ ಪ್ರಕ್ರಿಯೆನ ತೋರಿಸ್ಬೋದಾ ನಮಗೆ?
ಹಾಂ ಅಣ್ಣ, ತೋರಿಸ್ಬೋದಣ್ಣ. ಅಣ್ಣ, ಬೇರೆ ಕಡೆ ಬೇರೆ ಟೈಪು ರೆಡಿ ಮಾಡ್ತಾರಣ್ಣ, ನಮ್ದು ಬೇರೆ ಇದ್ರ ಟೈಪ್ ಮಾಡ್ತೀವಿ ಅಂದ್ರೆ.
ಅಂತಂದರೆ ಇದು ಮೆಟಲ್ ಸ್ಟ್ರಕ್ಚರ್ ನೀವು ರೆಡಿ ಮಾಡ್ಕೊಳ್ತೀರಿ?
ಹಾಂ, ಮೆಟಲ್ ಸ್ಟ್ರಕ್ಚರ್ ರೆಡಿ ಮಾಡ್ತೇವಣ್ಣ ನಾವು.
ಓಕೆ
ಮತ್ತು ಇದ್ರ ನೆಕ್ಸ್ಟ್ ಏನೈತಣ್ಣ, ಇದಕ್ಕೆಲ್ಲ ಹುಲ್ ಕಟ್ಟಬೇಕು ನಾವು.
ಓಕೆ
ಅಂದ್ರೆ ಅದ್ರ ಶೇಪ್ ತೊಗೋಬೇಕು, ಬಾಡಿ ಶೇಪ್ ತೊಗೊಂಡ ಅದಾದ್ಮ್ಯಾಗ ಅಣ್ಣ ಮಣ್ಣಿಂದ ಮೆತ್ತೋದು ಇದು ಮಾಡ್ತೀವಿ ನಾವು, ನೀರಿನ ಟೈಪ್ ಮಾಡಿ.
ಓಕೆ ಹ್ಞೂ ಅಂದ್ರೆ ಇವಾಗ ಮೊದಲು ನೀವು ಒಂದು ಗಣಪತಿ ಇದೇ ಥರ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿರ್ತೀರಿ, ಒಂದು ಇಮೇಜ್ ಇರ್ತೈತೆ ನಿಮಗೆ.
ಹಾಂ ಅಣ್ಣ. ಹಾಂ, ಇಮೇಜ್ ಇರ್ತೈತೆ ಅಣ್ಣ ನಮಗೆ.
ಇಮೇಜ್ ತಕ್ಕಂಗೆ ನೀವು ಸ್ಟ್ರಕ್ಚರ್ ರೆಡಿ ಮಾಡ್ಕೋತೀರಿ.
ಹಾಂ, ಸ್ಟ್ರಕ್ಚರ್ ರೆಡಿ ಮಾಡ್ಕೊಂತೀವಣ್ಣ.
ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ಹುಲ್ಲನ್ನು ಮತ್ತು ಮಣ್ಣನ್ನು
ಹಾಂ, ಹುಲ್ಲು ತೊಗೊಂಡು ಹುಲ್ಲು ಆ್ಯಂಡ್ ಮತ್ತು ಕಟ್ಟಿಗೆ ಇದನ್ನೆಲ್ಲ ತೊಗೊಂಡು ಸ್ಟ್ರಕ್ಚರ್ ರೆಡಿ ಮಾಡ್ಕೋಬೇಕಣ್ಣ ನಾವು.
ಒಂದ್ಸಲಿ ನೋಡ್ಬೋದಾ ಯಾವ ಥರ ಆಗತ್ತಂತ?
ಅಂದ್ರೆ ಈ ಟೈಪ್ ಅಣ್ಣ.
ಓಕೆ.
ಇದು ಹುಲ್ಲು ಐತ್ರಣ್ಣ. ಈಗ ನಮಗೆ ಇದು ಕೈ ಅಣ್ಣ.
ಹಾಂ ಹಾಂ
ಈಗ ನಾವು ಇಲ್ಲೇ ಫಸ್ಟ್ ಇದೆಲ್ಲ ನಾವು ಶೇಪ್ ತೊಗೋಬೇಕು.
ಹಾಂ
ಈ ಟೈಪ್ ಕೈ ಕಟ್ಕೋದಣ್ಣ.
ಹಾಂ
ಕೈ ಆಗಲಿ ಕಾಲಾಗಲಿ ಈ ಫಸ್ಟ್ ಹಿಂಗೆ ರೆಡಿ ಮಾಡ್ಕೊಂಡಣ.
ಹ್ಞೂ ಹ್ಞೂ
ಆಮ್ಯಾಗ ಇದ್ರ ಮ್ಯಾಗ ಮಣ್ಣು ಮೆತ್ಕೋದು.
ಓ ಓಕೆ ಓಕೆ.
ಹಾಂ, ನೀರಿನ ಟೈಪ್ ಮಾಡಿ ಮಣ್ಣು ಮೆತ್ಕೋಬೇಕಣ್ಣ.
ಆಮೇಲೆ ಇದು ಆಯಿತು, ಕೈದಾತು, ಇದು ಸಾಲಿಡ್ ಇರ್ತೈತಿ, ಬರ್ತೈತಿ. ಬೆರಳುಗಳನ್ನೆಲ್ಲ ಯಾವ ಥರ ಮಾಡ್ತೀರಿ?
ಅವೆಲ್ಲ ಮಣ್ಣಿಲ್ಲೇನೆ ಮಾಡ್ತೇವಣ್ಣ.
ಓ, ಸಪ್ರೇಟ್ ಸಪ್ರೇಟ್ ಮಾಡಿ ಜಾಯಿಂಟ್ ಮಾಡ್ತೀರಿ.
ಪ್ಯೂರ್ ಮಣ್ಣಿಲ್ಲೇನ ಹಾಕೈತಣ್ಣ. ಹಾಂ, ಜಾಯಿಂಟ್ ಮಾಡ್ತೇವಣ್ಣ.
ಓಕೆ.
ಅದಕ್ಕೆಲ್ಲ ಒಳಗೆಲ್ಲ ದಾರ ಹಾಕಿರ್ತೇವಣ್ಣ, ಗಟ್ಟಿ ಕುಂದ್ರಲಿ ಅಂತ, ಮತ್ತು ಮುರಿಬಾರ್ದಂತ.
ಹಾಂ ಹಾಂ ಓಕೆ.
ನೀವು ಅದ್ರ ಮ್ಯಾಗ ಬ್ಯಾಲೆನ್ಸಿಂಗ್ ವೇಟ್ ಹಾಕಿದ್ರು ಏನಾಗಲ್ಲ ಅಣ್ಣ ಇವು.
ಇದುವರೆಗೂ ಏನು ನಡೀತಿದೆ? ಇದು ಫಸ್ಟ್ ಸ್ಟೆಪ್ ಆಯಿತು.
ಹಾಂ ಅಣ್ಣ, ಇದು ಫಸ್ಟ್ ಸ್ಟೆಪ್ ಅಣ್ಣ. ಇದ್ರ ನೆಕ್ಸ್ಟ್ ಇನ್ನೊಂದು ಐತೆ ಅಣ್ಣ, ಇಲ್ಲೇ ಇದು ಬರ್ರಿ ತೋರಿಸ್ತೀನಿ.
ಓಕೆ
ಇದು ಸೆಕೆಂಡ್ ಸ್ಟೆಪ್ ಅಣ್ಣ.
ಓಕೆ.
ಅಂದ್ರ ಇದ್ರ ಮ್ಯಾಗ ಈಗ ಅದು ಹುಲ್ಲು ನೋಡಿದ್ರಲ್ಲ ಅಣ್ಣ, ಅದಾದ್ಮ್ಯಾಗ ಇದ್ರ ಮ್ಯಾಗ ಮಣ್ಣು ಬರ್ತೈತೆ ಅಣ್ಣ.
ಹಾಂ ಓಕೆ.
ಮಣ್ಣು ಮತ್ತು ನೀರು ಮಿಕ್ಸ್ ಮಾಡಿ ಎಲ್ಲ ಮೆತ್ತದಾದ್ಮ್ಯಾಗ ಅದ್ರ ನೆಕ್ಸ್ಟ್ ಅಣ್ಣ ನಾವು ಗಟ್ಟಿ ಆಲಿ ಅಂದ್ರೆ ಗಟ್ಟಿ ಮುಟ್ಟಿರ್ಲಿ ಅನ್ನೋದಕ್ಕೆ ತಟ್ಟು ಹಚ್ತೇವಣ್ಣ.
ಹಾಂ
ಹಾಂ, ತಟ್ಟಾದ್ಮ್ಯಾಗ ಇದ್ರ ನೆಕ್ಸ್ಟ್ ನಾವೆಲ್ಲ ಮುಖ ಕಲ್ ಮಾಡ್ಕೊಂತೀವಿ. ನೆಕ್ಸ್ಟ್ ಕೈ ಅದೆಲ್ಲ ಫುಲ್ ಪ್ಯೂರ್ ಮಣ್ಣದಾಗ ಹಾಕೈತಿ.
ಓಕೆ. ಅಂದರೆ ಇದಿಷ್ಟು ಸೆಕೆಂಡ್ ಸ್ಟೆಪ್ಪಲ್ಲಿ ಮುಗಿತೈತೆ.
ಆಮ್ಯಾಗ ಹಾಂ ಅಣ್ಣ.
ಫಸ್ಟ್ ಸ್ಟ್ರಕ್ಚರಲ್ಲಿ ನೀವೆಲ್ಲ ಅದನ್ನ ಹುಲ್ಲನ್ನು ಹಾಕಿರೋ ಶೇಪ್ ತೊಗೊಳ್ತೀರಿ.
ಹಾಂ, ಶೇಪ್ ಎಲ್ಲ ತೊಗೊಂತೇವಣ್ಣ. ಹಾಂ
ಅದಾದಮೇಲೆ ಇಲ್ಲಿ ಸ್ವಲ್ಪ ಮೈನರ್ ವರ್ಕ್ ನಡೀತೈತಿಲ್ಲ.
ಹಾಂ, ಮಣ್ಣು.
ಇದಾದ್ಮೇಲೆ ನೆಕ್ಸ್ಟ್ ಅಲ್ಲೇ ಹೋಗುತ್ತೆ.
ನೆಕ್ಸ್ಟ್ ಅಣ್ಣ ಇದೆಲ್ಲ ಕೈಗೆ ಎಲ್ಲ ಆದ್ಮ್ಯಾಗ ಅಣ್ಣ, ಇದ್ರ ನೆಕ್ಸ್ಟ್ ಇದ್ರ ಮ್ಯಾಗ ಫಿನ್ಚಿಂಗ್ ಅಂತ ವಾಲ್ಕೆರೆ ಯೂಸ್ ಮಾಡ್ತೇವಣ್ಣ ನಾವು.
ಹ್ಞೂ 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 ಓಕೆ
ಇದು ಫುಲ್ ಸ್ಮೂತ್ ಆಕೈತಣ್ಣ, ಫಿನ್ಚಿಂಗ್ ಬರ್ತೈತಿ. ಅದಾದ್ಮ್ಯಾಗ ಅಣ್ಣ ಇಲ್ಲಿ ಬರೋಣ. ಇದು ನೆಕ್ಸ್ಟ್ ಇದು ನೋಡಾತಿರಿ, ಇದು ಪ್ರೈಮರಿ ಈಗ ವೈಟ್ ಹೊಡೆದೇವಣ್ಣ ಇದ್ರ ಮ್ಯಾಗ.
ಓಕೆ
ಇದು ಆ ಟೈಪ್ ಇರ್ತೈತಣ್ಣ. ಅದಾದ್ಮ್ಯಾಗ ಇದು ವೈಟ್ ಹೊಡೆದೇವಿ. ಅದ್ರ ನೆಕ್ಸ್ಟ್ ಈ ಟೈಪ್ ಬರ್ತೈತಣ್ಣ ಈ ಕಡೆ. ಇದು ನೋಡ್ಬೋದು ನೀವು.
ಓಕೆ
ಇದ ಇದು ಮೈ ಬಣ್ಣ ಆಗಿ ಎಲ್ಲ ಶೇಡಿಂಗ್ ಗಿಡಿಂಗ್ ಎಲ್ಲ ಆಗೈತಣ್ಣ. ಈಗ ನೆಕ್ಸ್ಟ್ ಗೋಲ್ಡ್ ಬಿಟ್ರೆ ಕಣ್ಣು ಎಲ್ಲ ಬರೋದೈತಣ್ಣ.
ಓಕೆ.
ಧೋತಿ ಎಲ್ಲ, ಧೋತಿ ಮತ್ತು ಶಾಲ್ ಎಲ್ಲ ರಿಯಲ್ದಾಗ ಉಡಿಸ್ತೇವಣ್ಣ.
ಓ ಓಕೆ ಓಕೆ. ಅಂದರೆ this is a final ಅಂತ ಹೇಳ್ತಾರೆ.
ಹಾಂ, ಫೈನಲ್ ಅಣ್ಣ.
ಅಂತಂದರೆ ಇದು ರೆಡಿ ಆಗಿದೆ.
ಹಾಂ ಅಣ್ಣ.
ಇದಾದ್ಮೇಲೆ ಇನ್ನೇನು ಡೆಕೋರೇಷನ್ ಮಾಡೋದು ಇದೆಲ್ಲ, ಅದಾದ್ಮೇಲೆ ಅದಷ್ಟೇ ಪೆಂಡಿಂಗ್ ಇರೋದು.
ಹಾಂ, ಡೆಕೋರೇಷನ್ ಮಾಡ್ಬೇಕಣ್ಣ. ಹಾಂ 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 ಅಣ್ಣ.
ಇಷ್ಟೆಲ್ಲ ಪ್ರೊಸೀಜರ್ ಇರ್ತೈತೆ. ಸ್ಟೆಪ್ ಬೈ ಸ್ಟೆಪ್ ಈ ಥರ ರೆಡಿ ಆಗ್ತಾ ಹೋಗ್ತೈತಲ್ಲ.
ಹಾಂ ಅಣ್ಣ, ಆಯ್ತು ಅಣ್ಣ. ಇದು ಇಕೋ ಫ್ರೆಂಡ್ಲಿ ಗಣಪತಿ. ಅಂದ್ರೆ ಈಗ ಜಂಗಲ್ದಾಗ ಒಂದು ಆನಿ, ದೊಡ್ಡ ಆನಿ ಕುಂತಿದ್ದಂಗೆ. ಅಂದ್ರೆ ಇದು ನಾವು ಮುಂಬೈದಾಗ ಆಗೈತಣ್ಣ ಇದು ರೆಡಿ. ಅದನ್ನ ನಾವು ಈ ಟೈಪ್ ಮಾಡ್ಸೇವಿ, ಫೋಟೋ ಕೊಟ್ಟು ಮಾಡ್ಸಿದ್ದಣ್ಣ ಇದು. ಮತ್ತು ಇದು ನೋಡೋಣ, ಇದು ರಾಜ ರಾಜ ಟೈಪ್ ಅಣ್ಣ ಈ ಗಣಪತಿ. ಮೀನ್ಸ್ ಎಲ್ಲ ಇಲಿ ಗಿಲಿ ಎಲ್ಲ ಐತಿ.
ಓಕೆ.
ಇದು ಡಿಫ್ರೆಂಟ್ ಪ್ಯಾಟರ್ನಾಗ ಐತಣ್ಣ ಇದು. ಇಲ್ಲಿ ನವನಗರದ ಇಲ್ಲಿ ಹುಬ್ಳಿ ಆಗಲಿ ಎಲ್ಲೂ ರೆಡಿ ಮಾಡಿಲ್ಲ ಅಣ್ಣ ಈ ಗಣಪತಿ. ಇದು ನೋಡ್ರಿ, ಮತ್ತು ಇದು ನೋಡ್ರಿ ಅಣ್ಣ, ಇದು ರಾಜ ಟೈಪ್ ಗಣಪತಿ ಅಣ್ಣ.
ಓಕೆ.
ಇದು ವಿಷ್ಣು ಟೈಪ್ ಅಣ್ಣ ಇದು ಗಣಪತಿ. ಆದ್ರೆ ಕಸ್ಟಮರ್ ಈ ಟೈಪ್ ಮಾಡಂದಾರ, ನಮಗೆ ಮೈಬಣ್ಣ ಮಾಡಿಕೊಡ್ರಿ ಅಂದಾರ. ಅದ್ರ ಸಂಬಂಧ ಈ ಟೈಪ್ ಮಾಡ್ಯಾವ ಅಣ್ಣ ನಾವು. ಇದು ನೋಡ್ರಿ, ಇದು ರಾಜ ಟೈಪ್ ಇದು.
ಓಕೆ.
ಇದು ಫೋಟೋ ಕೊಟ್ಟು ಮಾಡಿಸಿದಣ್ಣ ನಮ್ಗೆ ಕಸ್ಟಮರ್ಸ್. ಈ ಟೈಪ್ ಮಾಡೇವಿ. ಇದು ಬರ್ರಿ ಅಣ್ಣ, ಇದು ಈಶ್ವರದಣ್ಣ. ಅಂದ್ರೆ ಸ್ವಲ್ಪ ರಾವ್ ಐತಣ್ಣ ಗಣಪತಿ. ಆದರೂ ಅದನ್ನ ಏನಾರು ಮಾಡಿ ಲಕ್ಷಣದಾಗ ಮಾಡಿಕೊಡು ಅಂತ ಹೇಳ್ಯಾರಣ್ಣ ಕಸ್ಟಮರ್ಸ್.
ಇಲ್ಲ, ತುಂಬ ಚೆನ್ನಾಗಿದೆ ಮಾತ್ರ ಇದು.
ಹಾಂ ಅಣ್ಣ.
ಇದು ಥೀಮ್ ಆಗಿರ್ಬೋದು, ಕಾನ್ಸೆಪ್ಟ್ ಆಗಿರ್ಬೋದು, ಆಮೇಲೆ ಇದು ವರ್ಕ್ ಇದೆಯಲ್ಲ, ಸೂಪರ್ ಆಗಿದೆ.
ಹಾಂ ಅಣ್ಣ. ಹಾಂ ಅಣ್ಣ.
ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲ ಪ್ರತಿಯೊಂದರಲ್ಲೂ ಒಂಥರ ಡಿಟೇಲ್ ಡಿಟೇಲ್ ಆಗಿ ತೋರಿಸಿದಾರೆ.
ರಿಯಲಿಸ್ಟಿಕ್ ತೊಗೊಂಡಾರಣ್ಣ.
ಆ ಶಿವನ ಅವತಾರ ಗಣಪತಿಯಲ್ಲಿ ಕಾಣ್ತಾ ಇದೆ ಅದು.
ಹಾಂ.
ಬಟ್ ತುಂಬ ಅಟ್ರಾಕ್ಷನ್ ಇದೆ. ಬಟ್ ಇದು ಫೈನ್ ಪೇಂಟ್ ಆದಮೇಲೆ ನೋಡಬೇಕು, ಕುತೂಹಲ ಇದೆ ಯಾವ ಥರ ಇರ್ತೈತೆ ಅನ್ನೋದನ್ನು.
ಅದಿನ್ನೂ ಪೇಂಟ್ ಆದ್ಮ್ಯಾಗ ಇನ್ನೂ ಚಂದ ಕಾಣೋದು ಇದ್ರಾಗ ಐತಣ್ಣ.
ರಿಯಲಿ ಗ್ರೇಟ್, ಚೆನ್ನಾಗಿದೆ, ಸೂಪರ್ ವರ್ಕ್ ಇದೆ ಮಾತ್ರ. ಇದು ಇದು ಶೇಪ್ ಆಗಿರ್ಬೋದು, ಅದು ಡಿಸೈನ್ಸ್ ಆಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು, ಪರ್ಫೆಕ್ಟ್ ಆಗಿದೆ.
ಹಾಂ ಅಣ್ಣ. ಸ್ಟ್ರಕ್ಚರ್ಸ್ ಎಲ್ಲ ಕರೆಕ್ಟ್ ಐತೆ ಮತ್ತು ಇದೊಂದು ಐತಣ್ಣ, ಇದು ರಾಜ ಟೈಪ್ ಗಣಪತಿನೇ ಐತಿ ಇದು ಸೇಮ್. ಮತ್ತು ಇಲ್ಲೊಂದು ಐತೆ ಬಾ ಅಣ್ಣ.
ಅಂತಂದ್ರೆ ಇದು ಬ್ಯಾಕಲ್ಲಿ ಈ ಥರ ಡಿಸೈನ್ ಬರುತ್ತಲ್ಲ ಇದು, ಅದು ಯಾವ ಥರ ಡಿಸೈನ್ ಆಗುತ್ತೆ ಅದು?
ಹಾಂ ಅಣ್ಣ. ಅಂದ್ರೆ ಅಣ್ಣ ಇದ್ರ ಮ್ಯಾಗ ಇನ್ನೂ ಯಾವ ಟೈಪ್ ಅದ ಕಲರ್ಸ್ ಬರ್ತಾವ ಅಣ್ಣ.
ಓಕೆ.
ಇದು ಲಾಸ್ಟ್ ಫಿನಿಶಿಂಗ್ ಅಲ್ಲ ಅಣ್ಣ ಇದ್ರದ್ದು.
ಹಾಂ.
ಇನ್ನೂ ಯಾವ ಟೈಪ್ದಾಗ ಕಲರ್ಸ್ ಬರ್ತಾವೆ. ಮತ್ತು ಇದಕ್ಕೆ ಇನ್ನೂ ನೀವು ಪೇಂಟಿಂಗ್ ಆದ್ಮ್ಯಾಗ ಇದ್ರ ಲುಕ್ಕ ಚೇಂಜ್ ಆಗಿಬಿಡ್ತೈತೆ ಅಣ್ಣ ಗಣಪತಿ.
ಓಕೆ.
ಫುಲ್ ಲಕ್ಷಣ ಭಾಳ ಆಕೈತೆ ಅಣ್ಣ ಇದು ಗಣಪತಿ. ಇದು six to five seven feet ಐತ್ರಿ ಸರ್. ಮತ್ತು ಇದು ಪೇಂಟಿಂಗ್ ಎಲ್ಲ ನೋಡ್ರಿ ಅದ್ರದ್ದು.
ಸರ್, ನಮ್ಮ ನಮಗೊಂದು ಗಣಪತಿ ಬೇಕಾಗಿತ್ತು ಸಾರ್ವಜನಿಕ.
ಹಾಂ ಅಣ್ಣ.
ನಿಮ್ಮಲ್ಲಿ ಏನು ಇನ್ನೂ ಬುಕ್ಕಿಂಗ್ ಅವೈಲೇಬಲ್ ಐತಂದ್ರೆ ನೋಡಿ ನಮ್ಗೆ
ನಮ್ಮ ಅದಾವ ಅಣ್ಣ, ನಮ್ಮ ಕಡೆ ಒಂದು ಮೂರ್ನಾಲ್ಕು ಗಣಪತಿ ಅದಾವ. ಅದ್ರಾಗ ನಿಮ್ಗೆ ಎಷ್ಟು ಫೂಟಿನ ಬೇಕಣ್ಣ?
ಒಂದು ಸಿಕ್ಸ್ ಟು ಸೆವೆನ್ ಫೀಟ್ ಮಟ್ಟ.
ಸಿಕ್ಸ್ ಟು ಸೆವೆನ್ ಫೀಟ್ ಮಟನೂ ಐತಿ. ಮತ್ತು ಹಾಂ ಅಣ್ಣ, ಇದೈತಿ.
ಇದೆ ಗಣಪತಿ.
ಮತ್ತು ಇದ್ರದ್ದು ಪೇಂಟಿಂಗ್ ನೋಡೋಣ, ಮಾಡೆಲ್ ನೋಡ್ರಿ, ನಿಮಗೆ ಹೆಂಗೆ ಪಸಂದ್ ಆತಂದ್ರೆ.
ಪ್ರೈಸ್ ಏನು ಮಾರ್ಕೆಟ್ ರೇಟಿಗೆ ಇತ್ತು, ಏನು ಹೈ ಐತು, ಏನು ಮೀಡಿಯಮ್ ಲೆವೆಲ್ ಐತು, ನಮ್ಮ ಲೆವೆಲಿಗೆ ಐತು ಹೇಳ್ರಿ.
ಇಲ್ಲ ಅಣ್ಣ, ಮಾರ್ಕೆಟ್ ರೇಟ್ಗಿಂತ ಕಮ್ಮಿನೇ ಐತಿ ಇದು. ಆಲ್ಮೋಸ್ಟ್ ಈಗ ನೀವು ಹೊರಗೆಲ್ಲ ಕೇಳ್ಕೊಂಡ್ ಬಂದಿರ್ಬೋದು.
ಹಾಂ.
ಆ ಮತ್ತು ನೋಡ್ರಿ, ಮತ್ತು ನಮ್ದು ಇದು ನಾವು ಹೇಳೋ ರೇಟ ತರ್ಟಿ ಫೈವ್ ತೌಸಂಡ್ ಐತೆ ಅಣ್ಣ. ಹಾಂ, ಅದ್ರಾಗ ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿನೂ ಆಕೈತಿ.
ಪ್ರತೀಕ, ಆ, ಆಚೆ ಕಡೆನೂ ಗಣಪತಿ ಇದಾವ, ಬಟ್
ಹ್ಞೂ.
ಹಾಂ
ಅಲ್ಲಿದಕ್ಕೂ ಇಲ್ಲಿದಕ್ಕೂ ಏನು ವ್ಯತ್ಯಾಸ ಇರ್ತೈತೆ?
ಅಣ್ಣ, ನಾವು ಗಣಪತಿ ಮಾಡ್ತೀವಿ. ಮತ್ತು ಹೊರಗಿನ ಗಣಪತಿನೂ ನೋಡ್ರಿ ನೀವು. ಮತ್ತು ಅವರು ಗಣಪತಿ ಮಾಡ್ತಾರೆ. ಆಮ್ಯಾಗ ಅವ್ರದ್ದು ಹೆಂಗೆ ಇರ್ತೈತೆ ಅಣ್ಣ, ನಾವು ಹ್ಯಾಂಡ್ಮೇಡ್ ಗಣಪತಿ ಕೈ ಮಣ್ಣಿಲೇ ಮಾಡ್ತೀವಿ, ಮೀನ್ಸ್ ನ್ಯಾಚುರಲ್. ಆಮ್ಯಾಗ ಅಣ್ಣ ಅವ್ರ ಪಿ ಒ ಪಿಲೇ ಮಾಡ್ತಾರೆ. ಮತ್ತು ನಾವು ಧೋತಿ ಆಗಲಿ, ಆಭರಣ ಆಗಲಿ, ಮತ್ತು ಶಾಲ್ ಎಲ್ಲ ನಾವು ಒರ್ಜಿನಲ್ ಹಾಕ್ತೇವೆ ಅಣ್ಣ. ಅವ್ರದ್ದು ಏನು ಅಣ್ಣ, ಎಲ್ಲ ಮಣ್ಣದಾಗ ಮಾಡೋರು, ತಟ್ಟೆ ಎಲ್ಲ ಹಚ್ತಾರೆ, ಹಂಗೆ ಮಾಡ್ತಾರೆ. ಆಮ್ಯಾಗ ಅಣ್ಣ ನಮ್ದು ಗೋಲ್ಡ್ ಆಗಲಿ, ನಮ್ಮ ಮಾಡಲ್ಸ್ ನೋಡ್ರಿ ನೀವು, ಎಲ್ಲ ಡಿಫ್ರೆನ್ಸ್ ಚಂದ ಐತಿ.
ಫಿನಿಶಿಂಗ್ ಫಿನಿಶಿಂಗ್ ಎಲ್ಲ ನೀಟ್ ಬರ್ತೈತಲ್ಲ?
ಹಾಂ ಅಣ್ಣ, ಫಿನಿಶಿಂಗ್ ಎಲ್ಲ ನೀಟ್ ಬರ್ತೈತೆ ಅಣ್ಣ. ಆಮ್ಯಾಗ ಇನ್ನೂ ನಮ್ದು ಇನ್ನೂ ರಾದಾಗ ಐತಣ್ಣ ಇದು, ಇನ್ನೂ ಫಿನಿಶಿಂಗ್ ಆಗಿಲ್ಲ ಏನು.
ಆಮ್ಯಾಗ ನೀವು ಗೋಲ್ಡ್ ಗೀಲ್ಡ್ ಎಲ್ಲ ಹಚ್ಚಿದ ಮ್ಯಾಗ ನೋಡ್ರಿ.
ಸ್ಕಿನ್ ಲುಕ್ ಅದು ನ್ಯಾಚುರಲ್ ಲುಕ್ ಬರುವಂಗ ಆ ಥರ ಮಾಡುವಂಗ ಮಾಡಿಕೊಡ್ರಿ.
ಹಾಂ, ಚೇಂಜ್ ಆಕೈತಣ್ಣ. ಹಾಂ ಅಣ್ಣ, ಆಕೈತಣ್ಣ, ಫುಲ್ ನ್ಯಾಚುರಲ್ ಆಕೈತಿ. ಮತ್ತು ನಿಮ್ದು ಬಜೆಟ್ದಾಗೂ ಬರ್ತೈತಿ ಇದು.
ಸರ್, ನೀವು ತುಂಬ ಕಡೆ ಗಣಪತಿ ನೋಡಿದಿರಿ ಸರ್, ನಿಮ್ಮ ಅನಿಸಿಕೆ ಹೇಳ್ಬೋದಾ ಇಲ್ಲಿ?
ಸರ್, ನಾವು ಬೇರೆ ಕಡೆ ಕಂಪೇರ್ ಮಾಡ್ದಂಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡಿದ್ರು ಇವ್ರು ಒಂದು ನಮ್ಮ ಬಜೆಟ್ ಒಳಗೆ ಮತ್ತು ಅವ್ರ ಸ್ಕಿನ್ ಫಿನಿಶಿಂಗ್ ಇರ್ಬೋದು, ಗಣಪತಿ ಮಾಡಲ್ಸ್ ಇರ್ಬೋದು, ಸ್ವಲ್ಪ ನಮಗೆ ವರ್ತ್ ಅನಿಸಿ ಎಲ್ಲ ಕಡೆ ಕಂಪೇರ್ ಮಾಡಿ ನಾವಿಲ್ಲಿ ಬಂದೇವಿ.
ಪರ್ಫೆಕ್ಟ್ ಸರ್. ಇದು ಡಿಸ್ಕಷನ್ ಏನು ಮಾಡ್ತಿದ್ದೀರಿ, ಗಣಪತಿನ ನೋಡಾಯ್ತಾ, ನಿಮ್ಮ ಫೈನಲ್ ಡಿಸಿಷನ್ ಏನು ಮಾಡಿದ್ರಿ?
ಹಾಂ ಸರ್. ಫೈನಲ್ ಅಂದ್ರೆ ನಮಗೆಲ್ಲ ಲೈಕ್ ಆಗೈತಿ. ನಮ್ಮ ನಮ್ಮ ಬಜೆಟಿಗೂ ನಿಯರ್ ಬೈ ಇದಾರೆ. ಇನ್ನೊಂದು ಸ್ವಲ್ಪ ಏನಾರ ನೆಗೋಷಿಯಬಲ್ ಮಾಡಿ ಇದನ್ನ ಫೈನಲ್ ಮಾಡ್ಬೇಕಂತೇಳಿ ನಮ್ಗೆ ಮನ್ಸಾಗೈತಿ.
ಓಕೆ
ಇದನ್ನ ಫೈನಲ್ ಮಾಡ್ತೇವೆ ರೀ.
ಆಯ್ತು ಸರ್, ಬನ್ನಿ sir,
ಸರಿ ಸರ್, ಆಗಲಿ
Yes, thank you sir.
thanks.
Sir, ನಮಸ್ತೆ.
ನಮಸ್ತೆ ಸರ್, thank you.
ಮತ್ತು ಇನ್ನೊಂದು ಏನಾಯ್ತಾ, ಇದೊಂದು ಐತೆ ಬಾ ಅಣ್ಣ. ಇದು ಇದ್ರದ್ದು ಥೀಮ ಐತಣ್ಣ. ಇದು ಅಂದ್ರೆ ಗುರುಕುಲದಾಗ ಗುರುಗಳ ಟೀಚ್ ಮಾಡತ್ತಾರ.
ಹ್ಞೂ
ಇದು ವೀಣಾ ಬಾರ್ಸೋದು ಅಂದ್ರೆ ಶಿಷ್ಯಗಳೆಲ್ಲ ಕೇಳಿಸ್ಕೊತಾರಣ್ಣ. ಆ ಟೈಪ್ದಾಗ ಥೀಮ್ ಐತಣ್ಣ ಇದು.
ಚೆನ್ನಾಗಿದೆ, ಕಾನ್ಸೆಪ್ಟ್ಸ್ ಎಲ್ಲ ಚೆನ್ನಾಗಿದೆ. ಆ ಪ್ರತಿಯೊಂದು ಗಣಪತಿ ವಿವಿಧತೆ ಇದೆ, ಅಂದರೆ ಸೇಮ್ ಡಿಸೈನ್ ಇಲ್ಲ.
ಹಾಂ ಅಣ್ಣ, ಹೌದಣ್ಣ.
ಅಂತಂದರೆ ನಮ್ಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆಯೋ ಅಂದರೆ ಡಿಸೈನ್ ಕೊಟ್ಟು ಇಲ್ಲಿ ರೆಡಿ ಮಾಡ್ಸಿದ್ದಾರೆ.
ಹಾಂ,
ಬಟ್ ಒಂದೇ ಥರ ಗಣಪತಿ ಸಿಗಂಗಿಲ್ಲ ನಿಮಗೆ. ಒಂದು ವೇಳೆ ನೀವೇನೋ ತೊಗೋಬೇಕಂತಂದ್ರೆ ನಿಮ್ಗೇನಾದರೂ ಈ ಗಣಪತಿ ಇಷ್ಟ ಆಗಿದ್ರೆ next year definitely advance booking ಮಾಡಿರಿ.
ಹೌದಣ್ಣ.
ಯಾಕಂದ್ರೆ ಪ್ರತೀಕ್ ಅವ್ರು ಹೆವಿ ಬ್ಯುಸಿ ಇರ್ತಾರೆ. ಯಾಕಪ್ಪ ಅಂತಂದ್ರೆ ಅವ್ರ ವರ್ಕ್ ಏನಿದೆಯಲ್ಲ ತುಂಬ ಅಂದ್ರೆ ತುಂಬ ಜನಕ್ಕೆ ರೀಚ್ ಆಗಿದೆ. ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ರು, ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ, ಅಷ್ಟು ಮಾತ್ರ ನಾನು ಹೇಳ್ಬೋದು. ಡೆಫಿನೆಟ್ಲಿ ನೀವು ಇಲ್ಲಿ ಬನ್ನಿರಿ, ನೀವು ಎಂಜಾಯ್ ಮಾಡ್ತೀರಿ ಇದು. ಯಾಕಂದರೆ ಇದು ಆರ್ಟ್ಸ್ ಏನಿದೆಯಲ್ಲ ವರ್ಕ್ಶಾಪ ತುಂಬ ಅದ್ಭುತವಾಗಿದೆ. ಸರ್ ಓಕೆ,
ವಿದ್ಯಾನಗರಿಂದ ಬಂದಿದ್ದು ಸರ್. ನಾವು ಪ್ರತಿ ವರ್ಷ ಅಲ್ಲಿ ಬೇರೆ ಕಡೆ ತೊಗೊಂಡಿದ್ದೀವಿ ಸರ್ ಗಣಪತಿ, ಸಾರ್ವಜನಿಕ ಗಣಪತಿ ಸರ್, ಓಣಿ ಗಣಪತಿ ಸರ್. ಈ ಸಲ ನಮ್ಗೆ ಪ್ರತಿ ವರ್ಷ ಸ್ವಲ್ಪ ಗೊತ್ತಾಯ್ತು ಸರ್, ಈ ವರ್ಷ ಸ್ವಲ್ಪ ಚಲೋ ಮಾಡತ್ತಾರ, ಎಲ್ಲ ಕಷ್ಟ ಬಿದ್ದು ಮಾಡತ್ತಾರ ಅಂತೇಳಿ ಸ್ವಲ್ಪ ಗೊತ್ತಾಯ್ತು ಸರ್. ಅದಕ್ಕೆ ಈ ವರ್ಷ ಇಲ್ಲಿ ಟ್ರೈ ಮಾಡೋಣ ಅಂತ ಇಲ್ಲಿ ಬಂದ್ವಿ ಸರ್.
ಪರ್ಫೆಕ್ಟ್, ಓಕೆ.
ಇಲ್ಲಿ ಬಂದು ಎಲ್ಲ ನಾವು ಗಣಪತಿ ನೋಡಿ ಸರ್, ಎಲ್ಲ ಎಲ್ಲ ಗಣಪತಿನೂ ಲಕ್ಷಣವಾಗಿ ಚಲೋ ಚಂದ ಕಾಣತ್ತಿದ್ದೇವೆ ಸರ್. ಎಲ್ಲರೂ ಫಿನಿಶಿಂಗ್ ವರ್ಕ್ ಚಲೋ ಐತೆ ಸರ್ ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ವರ್ಷ ಇಲ್ಲಿ ಬುಕ್ ಮಾಡೇವಿ ಸರ್.
ಓಕೆ
ಪೇಂಟಿಂಗ್ ಇನ್ನೂ ಆಗಾಯ್ತು ಸರ್. ಪೇಂಟಿಂಗ್ ನೋಡಿದ್ರೆ ಸ್ವಲ್ಪ ಚಲೋ ಅನ್ಸಾಯ್ತು ಸರ್ ಎಲ್ಲ.
ಓಕೆ,
ನೋಡಿ ಸರ್, ಇನ್ನು ಸ್ವಲ್ಪ ಹೆಂಗೆ ವರ್ಕ್ ಐತಿ ನೋಡಿ ಎಲ್ಲ ನಾವು ಮುಂದೆ ಮುಂದಿನ ವರ್ಷ ಇಲ್ಲೇ ಕಂಟಿನ್ಯೂ ಮಾಡ್ಬೇಕಂತ ಐತಿ ಸರ್.
ಪರ್ಫೆಕ್ಟ್ ಸರ್. ನೀವು ಬೇರೆ ಕಡೆನೂ ನೀವು ಗಣಪತಿನ ತೊಗೊಂಡಿದ್ದೀರಿ ಸರ್, ಇಲ್ಲಿನೂ ತೊಗೊಂಡಿದ್ದೀರಿ ಸರ್.
ಹೌದು.
ಇಲ್ಲಿ ಪ್ರತೀಕ್ ಅವ್ರ ಹತ್ರ ತೊಗೋಬೇಕಂತ ನೀವು ಯಾಕೆ ಅನಿಸ್ತು?
ಅಂದ್ರೆ ನಮ್ಗೆ ಸೋಷಿಯಲ್ ಮೀಡಿಯಾಗ ಆತ್ ಸರ್, ಮತ್ತೆಲ್ಲ ಮಂದಿ ಬಾಯಾಗ ರೆಕಮೆಂಡ್ ಬರ ಸರ್, ಇಲ್ಲಿ ಚಲೋ ಮಾಡ್ತಾರೆ, ಇಲ್ಲಿ ಇದು ಹಂಗೈತೆ ಅಂತೇಳಿ.
ಹ್ಞೂ
ಅದಕ್ಕೆ ನಾವು ನಮ್ಮ ಪರಿಚಯ ಇದ್ರು ಸರ್, ಅದಕ್ಕೆ ನಾವು ಮಾತಾಡಿ.
ಅದೇ ರೀತಿಯಾಗಿ ನಿಮ್ಗೆ ಪ್ರೈಸಲ್ಲಿಯೂ ಸ್ವಲ್ಪ
ಅಲ್ಲ, ಪ್ರೈಸು ನಮ್ಗೆ ರೀಸನಬಲ್ ಅನ್ಸುತ್ತೆ sir.
Okay
but perfect ನಾವು ಏನು ಗಣಪತಿ ನೋಡೀವಿ ಸರ್, ಆ ಮ್ಯಾಚಿಂಗಿಗೆ ಪರ್ಫೆಕ್ಟ್ ನಮ್ಮ ಪ್ರೈಸ್ ಬಂದೈತೆ.
ಹ್ಞೂ ಅಂದರೆ ನೀವೇನು ಅಂದ್ಕೊಂಡಿದ್ರಿ ಸರ್, ಅದು ಬಜೆಟ್ ಆಗಿರ್ಬೋದು, ಅದಾದ್ಮೇಲೆ ಡಿಸೈನ್ ಆಗಿರ್ಬೋದು, ಅದೆಲ್ಲ ಕನ್ಸಿಡ್ರೇಷನ್ ಮಾಡಿದಾದ್ಮೇಲೆ ಪ್ರತೀಕ್ ಅವ್ರ ವರ್ಕ್ಶಾಪಲ್ಲಿ ನಿಮ್ಗೆ ಗಣಪತಿ ತುಂಬ ಇಷ್ಟ ಆಗಿದೆ.
ಓಕೆ ಸರ್,
ಇದೆಲ್ಲ ಕನ್ಸಿಡ್ರೇಷನ್ ಅದು ಮ್ಯಾಚ್ ಆಗ್ತಾ ಇದೆ.
ಹೌದು ಸರ್, ಮಾಡ್ತೀವಿ.
Fine sir, sir thank you so much.
Thank you.
ಇವತ್ತಿನ ಲಾಗಲ್ಲಿ ಪ್ರತೀಕರ ವರ್ಕ್ ಯಾವ ಥರ ಇರ್ತೈತೆ ಅನ್ನೋದು ತೋರಿಸೋದಾಗಿತ್ತ. ವ್ಲಾಗ್ ಮಾಡ್ತಾ ವಿಡಿಯೋ ಮಾಡ್ತಾ ಇದ್ವಿ. ಆ, ಮಾಡ್ತಾ ಮಾಡ್ತಾ ತುಂಬ ಜನ ಕಸ್ಟಮರ್ಸ್ ಆರ್ಡರ್ ಕೊಟ್ಟಿರ್ತಾರೆ. ಅದಾದಮೇಲೆ ಗಣಪತಿ ಕ್ಯೂರಿಯಾಸಿಟಿ ಇರ್ತೈತಲ್ಲ, ಯಾವ ಥರ ರೆಡಿ ಆಗ್ತಿದೆ, ಯಾವ ಥರ ಪೇಂಟಿಂಗ್ಸ್ ನಡೀತಾ ಇದೆ, ಸಾರ್ವಜನಿಕ ಗಣಪತಿ ಆಗಿರೋ ಕಾರಣ ಫಾಲೋ ಅಪ್ ಮಾಡ್ತಿರ್ತಾರೆ. ವಿಡಿಯೋ ಮಾಡ್ತಾ ಮಾಡ್ತಾ ಹಾಗೆ ತುಂಬ ಜನ ಕಸ್ಟಮರ್ಸ್ ಬರ್ತಾ ಇದ್ರು. ಇವಾಗ ನಮ್ಮ ಜೊತೆ ರಿಯಾಜ್ ಮತ್ತು ಸುಪ್ರೀತ್ ಅವ್ರು ಇದ್ದಾರೆ. ಇಲ್ಲೇ ಗಮನಗಟ್ಟಿ ಅವ್ರಂತವ್ರ ಕೂಬ್ರವಣೆಯಲ್ಲಿ ಗಣಪತಿ ಇಡ್ತಾ ಇದ್ದಾರೆ. ಸರ್, ನಾವು ಇವಾಗ ರಿವೀಲ್ ಮಾಡಂಗಿಲ್ಲ ವಿಡಿಯೋದಲ್ಲಿ, ಅವತ್ತೇ ಬಂದು ನೋಡ್ರಿ ಅಂದ್ರೆ ಅದಕ್ಕೋಸ್ಕರ ನಾವು ಬೇರೆ ಗಣಪತಿನ ತೋರಿಸಿರ್ತೇವೆ. ಸರ್, ಇವಾಗ ಏನು ಅನಿಸ್ತು ಪ್ರತೀಕ್ ಅವ್ರದ್ದು ನಿಮ್ಗೆ?
ಗಣಪತಿ ಏನು ಲೈಕ್ ಆತ್ರಿ. ಅದ್ರಾಗ ಪೇಂಟಿಂಗ್ ಈಗ ವೇಟ್ ಮಾಡತೈತ್ರಿ, ಪೇಂಟಿಂಗ್ ಹೆಂಗೆ ಆಗ್ಬೋದು ಅಂತೇಳಿ.
ಓಕೆ,
ಗಣಪತಿ ಪ್ರೈಸು ಚಲೋ ಪ್ರೈಸ್ ಒಳಗೆ ಸಿಕ್ಕೈತ್ರಿ ನಮ್ಗೆ.
ಅಂದರೆ
ನೋಡಿ, ಈಗ ನಾವು ನೋಡಿದಲ್ ಸರ, ಈಗ ಇಲ್ಲಿ ಇಷ್ಟೆಲ್ಲ ಪೇಂಟಿಂಗ್ ಮಾಡ್ಯಾನ್ರಿ ಅಣ್ಣ. ಈಗ ಎಲ್ಲಾ ನೋಡಿದ್ರ ಫಿನಿಶಿಂಗ್ ಅಂತೂ ಚಲೋ ಬಂದೈತ್ರಿ ನಂದು. ಪ್ರೈಸುನು ರೀಸನೇಬಲ್ ಐತ್ರಿ.
ಫಿನಿಶಿಂಗ್ ಚಲೋ ಬಂದೈತಿ.
ಇನ್ನೂ ಭಾಳ ಗಣಪತಿ ಅದಾವು, ಚಲೋ ಮಾಡ್ಯಾನ್ರಿ ಅಣ್ಣ.
ಅಂದರೆ ನಿಮ್ಗೆ ಬೇರೆ ಕಡೆನೂ ಗಣಪತಿ ಸಿಗುತ್ತೆ, ಬಟ್ ಇಲ್ಲಿ ನಿಮ್ಮ ಯಾಕೆ ತೊಗೊಂಡಿದ್ದು ನೀವು?
ಅಂದ್ರೆ ನಾವು ಹೋದ್ ಸಲ ಒಂದು ಗಣಪತಿ ಅನ್ನಾರ ಪೇಂಟಿಂಗ್ ಮಾಡಿದ್ದು ನೋಡಿದ್ವಿ ರೀ, ಇಲ್ಲೇ ರೀ ಸೆಕೆಂಡ್ ಸ್ಟಾಪ್ ಗಣಪತಿ. ಅದು ಚಲೋ ಇದ್ದಿದ್ದಕ್ಕೆ ಪೇಂಟಿಂಗ್ ಚಲೋ ಐತೆ ಅನ್ನೋದಕ್ಕೆ ಬಜೆಟ್ ಬಜೆಟ್ ಏನೋ ನೋಡಿದಿಲ್ರಿ. ಅದು ಅಣ್ಣನ ಕಡೆ ಬಂದಿಂದ ಬಜೆಟ್ ರೀಸನೇಬಲ್ ಆತ್ರಿ ನಮ್ಗೆ. ಒಳ್ಳೆ ಪೇಂಟಿಂಗ್ ಫಿನಿಶಿಂಗ್ ಚಲೋ ಐತಿ.
ಅಂದರೆ ನೀವು ಹೇಳೋ ಪ್ರಕಾರ ಬಜೆಟ್ ಮತ್ತು ಡಿಸೈನ್ ನೀವು ಯಾವ ಥರ ಎಕ್ಸೆಪ್ಟೇಷನ್ಸ್ ಇಟ್ಕೊಂಡ್ ಬಂದಿರ್ತೀರ ಅದೇ ಥರ ಸಿಗತೈತೆ ಅಂತ ಹೇಳತ್ತೀರಿ.
ಅದ ತ ಅದ ಥರ ಸಿಗ್ತೈತಿ.
ಸಿಗ್ತದೆ,
ಮತ್ತು ಇನ್ನೊಂದು ವರ್ಕ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ.
ಚಲೋ ಐತಿ.
ಹಾಂ, ವರ್ಕ್ ಚಲೋ ಐತಿ.
Okay, thank you thank you so much. Almost ಅಲ್ಲ, ನಮ್ಮ ಏಕದಂತ ವರ್ಕ್ಶಾಪೇ ಬಂದಾಯ್ತಾ. ಬಂದು ಪ್ರತೀಕರ ಜೊತೆ ನಾವು ಇದ್ರ ಬಗ್ಗೆ ತುಂಬ ಡಿಸ್ಕಷನ್ ಮಾಡಿದ್ವಿ. ಗಣಪತಿ ಯಾವ ಥರ ರೆಡಿ ಆಗ್ತೈತೆ ಅಂತ ನನಗೂ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದ್ರೆ ಸ್ಟ್ರಕ್ಚರಿಂದ ಹಿಡಿದು ಫೈನಲ್ ಔಟ್ಪುಟ್ವರೆಗೂ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವ್ರು ಹೆವಿ ಬ್ಯುಸಿ ಇರ್ತಾರೆ. ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಟೈಮ್ ಕೊಟ್ಟಿದ್ದಾರೆ. ಅದಕ್ಕೆ ತುಂಬ thanks ಹೇಳ್ತೀನಿ ಪ್ರತೀಕ್.
Thanks ಅಣ್ಣ.
ಆ, ಅದೇ ರೀತಿಯಾಗಿ ಏನಾದರೂ ನಿಮ್ಗೆ ಗಣಪತಿ ಬೇಕಂತಂದ್ರೆ, ಒಂದು ವೇಳೆ ನೆಕ್ಸ್ಟ್ ಇಯರ್ ನೀವು ಗಣಪತಿ ದೊಡ್ಡದಾಗಿ ಕುಂದಿಸ್ಬೇಕಂತ ಏನೋ ಪ್ಲ್ಯಾನ್ ಮಾಡ್ತಿದ್ರ, ಬೇರೆ ಬೇರೆ ಡಿಸೈನ್ಸ್ ಏನೋ ನೋಡ್ತಿದ್ರ, ಏಕದಂತ ಆರ್ಟ್ಸ್ ಅಥವಾ ಏಕದಂತ ವರ್ಕ್ಶಾಪಿಗೆ ನೀವು ವಿಸಿಟ್ ಮಾಡಿರಿ. ಪ್ರತೀಕ್ ಅವ್ರ ವರ್ಕ್ ತುಂಬ ಚೆನ್ನಾಗಿದೆ. ನಾನು ಅಷ್ಟೇ ಹೇಳ್ತಿಲ್ಲ, ಸುತ್ತಮುತ್ತ ನಮ್ಮ ಊರ ಜನನೂ ಹೇಳ್ತಿದ್ದಾರೆ, ಸುತ್ತಮುತ್ತ ಫ್ರೆಂಡ್ ಸರ್ಕಲ್ ಹೇಳ್ತಿದ್ದಾರೆ. ಯಾಕಂದ್ರೆ ತುಂಬ ಪ್ಯಾಷನ್ ಇಟ್ಕೊಂಡು ಈ ಫೀಲ್ಡಿಗೆ ಬಂದಿದ್ದಾರೆ ಅವರು. ನಾನು ನೋಡಿದೆ ಅವ್ರ ವರ್ಕ್ ಎಲ್ಲ ಯಾವ ಥರ ಇರ್ತದೆ, ತುಂಬ ಸೂಕ್ಷ್ಮವಾಗಿ ಅವರ ಕೆಲಸಗಳನ್ನು ಮಾಡ್ತಾರೆ. ತುಂಬ ಖುಷಿಯಾಗಿದೆ. ನಿಮಗೇನಾದರೂ ಇದರ ರಿಲೇಟೆಡ್ ಏನಾದರೂ ಸಂಪರ್ಕ ಬೇಕಾ, ಮಾಹಿತಿ ಬೇಕಾ, ಒಂದು ವೇಳೆ ಏನಾದರೂ ಗಣಪತಿ ಬಗ್ಗೆ ಹೆಚ್ಚಿನ ವಿವರಣೆ ಬೇಕಂದ್ರೆ ದಯವಿಟ್ಟು ಪ್ರತೀಕ್ ಅವರ ಸಂಪರ್ಕ ಮಾಡಿರಿ ಅಂತ ನಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಮಂಜುನಾಥ್ ಅಣ್ಣ, ನೀವು ಬಂದಿದ್ದಕ್ಕೆ thanks ಅಣ್ಣ. ಮತ್ತು ನಿಮ್ಮ ಇಷ್ಟು ಬಿಜಿ ಶೆಡ್ಯೂಲ್ದಾಗೂ ನಮ್ಮ ವರ್ಕ್ಶಾಪಿಗೆ ಬಂದು ನಮ್ಮ ವರ್ಕ್ ಮತ್ತು ನಮ್ಮ ಗಣಪತಿ ಮತ್ತು ನಂದು ಆಟ ಹೆಂಗೈತಿ ಎಲ್ಲ ತೋರಿಸ್ಕೊಟ್ಟಿರಿ ನಿಮ್ಮ ವೀಕ್ಷಕರಿಗೆ. ಮತ್ತು ನೀವು ವೀಕ್ಷಕರಾಗ ಗಣಪತಿ ತೊಗೊಳೋದಿದ್ರೆ ಮುಂದಿನ ವರ್ಷ ನಮ್ಮ ಕಡೆ ಸಂಪರ್ಕ ಮಾಡ್ಬೋದು. ನಮ್ಗೆ ನಮ್ಮ ವರ್ಕ್ ಮತ್ತು ಮಾಡಲ್ಸ್ ಎಲ್ಲ ಡಿಫ್ರೆನ್ಸ್ ಇರ್ತಾವೆ ನಮ್ದು, ಬೇರೆ ಹೊರಗಿಂತ ಬೇರೆ ಇರ್ತಾವೆ.
ಮತ್ತು ಬಂದಿದ್ದಕ್ಕೂ thanks ಅಣ್ಣ.
Yeah sure, thank you so much. ಇನ್ನೊಂದೇನಪ್ಪ ಅಂತಂದರೆ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ, ಡೆಫಿನೆಟ್ಲಿ ಲೈಕ್ ಮಾಡ್ತಾರೆ.
ಹಾಂ ಅಣ್ಣ. ಹಾಂ ಅಣ್ಣ.
ಯಾಕಂದ್ರೆ ಇಷ್ಟೊತ್ತವರೆಗೂ ನಾನು ತುಂಬ ಜನ ಕಸ್ಟಮರ್ ಜೊತೆ ಮಾತಾಡಿದಾಗ ಆಲ್ರೆಡಿ ನೀವು ಬ್ರ್ಯಾಂಡ್ನ ಬಿಲ್ಡ್ ಮಾಡಿಬಿಟ್ಟಿದ್ದೀರ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ ಹಾಂ ಅಣ್ಣ. ಹೌದು. ಹಾಂ.
ಅದೇ ರೀತಿಯಾಗಿ ನಿಮ್ಮದು ಫ್ಯೂಚರ್ ಜರ್ನಿ ಇನ್ನೂ ಚೆನ್ನಾಗಿ ಹೋಗಲಿ, ಇದೇ ಥರ ನಿಮ್ಮ ಇನ್ನೂ ಹೆಸರು ಜಾಸ್ತಿ ಇಯರ್ ಬೈ ಇಯರ್ ಜಾಸ್ತಿ ಆಗಲಿ, ಕಸ್ಟಮರ್ಸ್ ನಿಮ್ಗೆ ಹತ್ರ ಜಾಸ್ತಿ ಬರಲಿ, ಬಿಸ್ನೆಸ್ ಚೆನ್ನಾಗಲಿ ಅಂತ ನಾನು ನಿಮ್ಗೆ ಹಾರೈಸ್ತೀನಿ.
ಹಾಂ. ಹಾಂ. ಹಾಂ.
Thank you so much, ನಮಸ್ತೆ.
Thank you so much sir.
ಇಷ್ಟೊತ್ತು ನಾವು ದೊಡ್ಡ ಗಣಪತಿಗಳು ಯಾವ ಥರ ರೆಡಿ ಆಗ್ತಾವ ಅನ್ನೋದು ನೋಡಿದ್ದೀವಿ. ಇವಾಗ ಸಣ್ಣ ಗಣಪತಿಗಳದಾವ, ಅದನ್ನ ನೋಡೋಣ. ಇದು ವರ್ಕ್ಶಾಪ್ ಅನ್ನೋ ಅದು ವರ್ಕ್ಶಾಪ್ ಟು. ಇದು ಒಳಗಡೆ ಸಣ್ಣ ಗಣಪತಿಗಳ ಮನೆಯಲ್ಲಿ ಇಡೋದ ಸಣ್ಣ ಪುಟ್ಟ ಗಣಪತಿಯಲ್ಲಿ ರೆಡಿ ಆಗ್ತಿದಾವ, ನೋಡೋಣ ಬನ್ರಿ ಒಳಗಡೆ. ಏನಪ್ಪ ಅಂತಂತಂದ್ರೆ ಇಲ್ಲಿ ಮಣ್ಣಿಂದ ತಾವೇ ಹ್ಯಾಂಡ್ಮೇಡ್ ಕೈಯಿಂದ ರೆಡಿ ಮಾಡೋದು, ಕೆಲವೊಂದು ಪಿ ಒ ಪಿಗಳಿಂದ ಮಾಡ್ತಿರ್ತಾರೆ. ಇವಾಗ ತೋರಿಸ್ತೇನೆ ನಿಮ್ಗೆ ಯಾವ ಥರ ಇದೆ, ಯಾವ ಥರ ರೆಡಿ ಆಗಿದಾವೆ ಅನ್ನೋದನ್ನು. ಇಲ್ಲಿ ನೋಡ್ತಿದ್ದೀರಿ ಪೇಂಟಿಂಗ್ ಪ್ರೊಸೆಸ್ ನಡೀತಾ ಇದೆ. ಇಲ್ಲಿ ಏನು ನೋಡ್ತಿದ್ದೀರಿ ನೀವು, ಗಣಪತಿ ಕೆಲವೊಂದು ಶೇಡ್ ಹಾಕಿ ಮಾಡ್ಬೇಕಾ, ಅದು ಫುಲ್ ವರ್ಕ್ ನಡೀತಾ ಇದೆ. ಇಲ್ಲಿ ಕಾರ್ತಿಕ್ ಅವ್ರು ಇದ್ದಾರೆ ಇಲ್ಲ. ಹಾಯ್ ಕಾರ್ತಿಕ್.
ಹಾಂ ಅಣ್ಣ.
ನೋಡ್ರಿ, ಕೆಲವೊಂದು ವರ್ಕ್ ಮಾಡ್ಬೇಕಂದ್ರೆ ಎಷ್ಟು ಪರ್ಫೆಕ್ಷನ್ ಬೇಕು ನೋಡ್ರಿ. ಇದನ್ನ ಕೇಳಿದವ್ರಿಗೆ ಶೇಡ್ ಯಾಕೆ ಮಾಡ್ತೀರಿ ಈ ಥರ ಅಂತ ಹೇಳಿದ್ರ, ಸರ್ ಶಾಡೋ ಬಿದ್ದಿರ್ತೈತಲ್ಲ ಅದು ತೋರಿಸ್ಬೇಕಾ, ಆ ತೋರಿಸಿದಾಗ ಒಂಥರ ಇಂಪ್ರೆಷನ್ ಅಂತಾರಲ್ಲ ಅದು ಕ್ರಿಯೇಟ್ ಆಗ್ತೈತಿ ಅಂದ್ರೆ. ಮತ್ತು ಅದಾದ್ಮೇಲೆ ಕೆಲವೊಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ತೋರಿಸ್ತೇನೆ ನಿಮಗೆ. ಇದು ಶೇಡ್ ಮಾಡಿ ಇಟ್ಟಿರೋದ, ಇದಾದ್ಮೇಲೆ ಮುಂದೆ ಪೇಂಟ್ ಆಗ್ತೈತೆ. ಈ ಥರ ಶೇಡಿಂಗ್ ಮಾಡಿದಾದ್ಮೇಲೆ ನೋಡ್ರಿ ಇಲ್ಲಿ ಕರ್ವಿಂಗ್ಸ, ಆದ್ಮೇಲೆ ಫೋಲ್ಡಿಂಗ್ಸ, ಅದೆಲ್ಲ ಈಸಿಯಾಗಿ ರಿಕಗ್ನೈಸ್ ಮಾಡ್ಬೋದು. ಅದು ಉದ್ದೇಶ ಅದಾಗಿರ್ತೈತಿ. ಇವಾಗ ನಾನು ಗಣಪತಿ ಡಿಸೈನ್ಸ್ ಯಾವ್ದಾದ್ರು ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ತುಂಬ ಕಡೆ ಗಣಪತಿ ನೋಡಿದ್ದೆ, ನಾನು ಮನೇಲಿ ಗಣಪತಿ ಇಡ್ತೇನೆ. ಬಟ್ ಏನು ಫೀಲ್ ಆಗ್ತಿತ್ತು ಅಂತಂದ್ರೆ ಒಂದೇ ಥರ ಇರೋದು ಗಣಪತಿಗಳೆಲ್ಲ. ಬಟ್ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದೆ ಡಿಫ್ರೆಂಟ್ ಡಿಸೈನ್ಸ್, ಕ್ರಿಯೇಟಿವ್ ಗಣಪತಿ ಇದ್ದಾವ. ನಾನು ಇಮ್ಯಾಜಿನೇಷನ್ ಮಾಡಿರಲಿಲ್ಲ. ನಮ್ಮ ಹುಬ್ಬಳ್ಳಿ ಧಾರವಾಡದ ಶ್ರೀ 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 ಸಿದ್ಧಾರೂಢ ಸದ್ಗುರು ಮಹಾರಾಜರವರು ಗಣಪತಿ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಅದು ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಲ್ಲಿ ಯಾವುದಾದ್ರು ಡಿಸೈನ್ಗಳಿದಾವೆ ಅನ್ನೋದನ್ನ ಪ್ರತೀಕನ ಒಂದ್ಸಲಿ ಕರೆದು ಮಾತಾಡ್ಸ್ಬಿಡೋಣ. ಪ್ರತೀಕ್ ಅಣ್ಣ, ಒಂದ್ಸಲಿ ತೋರಿಸ್ರಿ ಯಾವ್ಯಾವ ಇವೆಲ್ಲ.
ಹಾಂ ಅಣ್ಣ, ಇದು ಮಹಾರಾಜ ಸ್ಟೈಲ್ ಇದು, ಮತ್ತು ಇದು ಮಹಾರಾಜ ಸ್ಟೈಲ್. ಇದು ಲಾಲ್ಬಾಗ್ ರಾಜ ಅಣ್ಣ, ಮುಂಬೈದಾಗ ಫೇಮಸ್ ಗಣಪತಿ ಅಣ್ಣ ಇದು. ಆಮ್ಯಾಗ ಇದು ರಾಯ್ಗಢ ಅಣ್ಣ, ಶಿವಾಜಿ ಮಹಾರಾಜ ಸ್ಟೈಲ್ದಾಗ. ಇದು ಮಹಾರಾಜ ಸ್ಟೈಲ್ ಅಣ್ಣ. ಇದು ಪದ್ಮಾಸನ ಅಣ್ಣ. ಅಣ್ಣ ಇದು ಕಮಲ್ ಮ್ಯಾಗ ಕುಂತಿದೆ ಅಣ್ಣ. ಮತ್ತು ಇಲ್ಲಿ ಬರ್ರಿ ಅಣ್ಣ, ಇದು ಮುಂಬೈದಾಗ ಫೇಮಸ್ ಗಣಪತಿ ದಗಡು ಶೇಟ್ ಅಣ್ಣ. ಮತ್ತು ಇದು ನಾವು ಹ್ಯಾಂಡ್ಮೇಡ್ ಮಾಡಿದ ಗಣಪತಿ. ಇಲ್ಲಿ ಅದಾವ ಅಣ್ಣ, ಇಲ್ಲೂ ಗಣಪತಿ ಅದಾವ. ಇದು ಬಾಳ್ ಗಣಪತಿ ಐತಿ ನೋಡೋಣ, ಇದು ಹೊಸ ಹೊಸ ಪ್ಯಾಟರ್ನ್.
ಅಣ್ಣ, ಇದು ಈಶ್ವರ ಗಣಪತಿ, ಕಸ್ಟಮರ್ ಹೇಳಿ ಮಾಡಿಸಿದ ಗಣಪತಿ ಐತಣ್ಣ ಇದು.
ಓಕೆ.
ಹಾಂ ಅಣ್ಣ, ನಾವು ಒಂದು ಹೇಳಿದ್ದೆಲ್ಲ ನಿಮ್ಗೆ ಫಸ್ಟಿಗೆ, ಇದು ಹುಬ್ಬಳ್ಳಿದಾಗ ಸ್ಪೆಷಲ್ ಗಣಪತಿ ಅಂತ. ಇದು ನೋಡೋಣ, ನಮ್ದು ಸಿದ್ಧಾರೂಢ ಅಜ್ಜನ ಗಣಪತಿ ಅಣ್ಣ ಇದು.
ಓ, ಮಹಾರಾಜರು.
ಹಾಂ ಅಣ್ಣ.
ತುಂಬ ಚೆನ್ನಾಗಿದೆ.
ಹಾಂ ಅಣ್ಣ.
ನೀವೇ ಮಾಡಿರೋದು ಇದನ್ನ?
ಹಾಂ ಅಣ್ಣ, ಹ್ಯಾಂಡ್ ಮೇಡ್ ಮಾಡಿದ್ದಣ್ಣ ಇದು. ಕಸ್ಟಮರ್ ಹೇಳಿ ಮಾಡಿಸಿದ್ದಣ್ಣ ಇದು ಗಣಪತಿ.
ಪರ್ಫೆಕ್ಟ್. ಹೈಟ್ ಎಷ್ಟಿದೆ?
ಇದು ಹನ್ನೆರಡು ಇಂಚ್ ಐತಣ್ಣ, ಒನ್ ಫುಟ್ ಒಳಗೂ ಐತಣ್ಣ ಮತ್ತದು.
ಒನ್ ಫೂಟ್ ಇದೆ. ಓಕೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ನೋಡ್ರಿ, ನಮ್ಮ ಹುಬ್ಬಳ್ಳಿ ಧಾರವಾಡದ ಆ, ಪವಿತ್ರ ಕ್ಷೇತ್ರ ಅನ್ಬೋದು. ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿ ಅವ್ರದ್ದು ಆ, ಗಣಪತಿ ಮಾಡಿದ್ದಾರೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಅಲ್ಲ ವರ್ಕ್ಶಾಪ್ ಒನ್, ವರ್ಕ್ಶಾಪ್ ಟು ಎರಡೂ ನೋಡಿ ಆಯ್ತಾ. ಇವಾಗ ನಾವು ವರ್ಕ್ಶಾಪ್ ಟು ದೊಡ್ಡ ಗಣಪತಿ ಕಡೆ ಹೋಗೋಣ, ಹೋಗಿ ಲಾಗ್ ಎಂಡ್ ಮಾಡಿಬಿಡೋಣ. ಆಲ್ಮೋಸ್ಟ್ ವರ್ಕ್ಶಾಪ್ ಒನ್ನಲ್ಲಿರೋ ಎಲ್ಲ ಗಣಪತಿಗಳನ್ನು ನೋಡಿ ಆಯ್ತಾ. ತುಂಬ ಚೆನ್ನಾಗಿದೆ ಮಾತ್ರ. ಡಿಫ್ರೆಂಟ್ ಡಿಸೈನ್, ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಅನ್ಬೋದು. ಒಂಥರ ಯೂನಿಕ್ ಇದೆ ಎಲ್ಲ. ಆಲ್ಮೋಸ್ಟ್ ಅಲ್ಲಿ ನಾವು ಇವತ್ತು ಏಕದಂತ ವರ್ಕ್ಶಾಪಲ್ಲಿ ನಮ್ಮ ವ್ಲಾಗ್ನ ಮುಗಿಸ್ಬಿಡೋ ಟೈಮ್ ಆಗೈತಿ ಇವಾಗ. ಸ್ವಲ್ಪ ಇವತ್ತು ವ್ಲಾಗ್ನ ಜಲ್ದಿ ಮುಗಿಸ್ಬಿಡ್ತೀನಿ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.